ಹಾಗೆ ನಮಸ್ಕಾರ ವೀಕ್ಷಕರೇ, ಕ್ರಿಕೆಟ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಏನು ಮ್ಯಾಚ್ ಗುರು ಅದು, ಯಪ್ಪೋ ಯಪ್ಪೋ, ನಮ್ಗೆ ಯಾಕೆ ಹಿಂಗೆ ಆಕತಿ? ಆಮೇಲೆ ಎಲ್ಲ ಕಡೆ ಹೋಗಿ ಗೆಲ್ಕೊಂಬಂದಿದ್ದೆವು, ಹೋಗಿ ಹೋಗಿ ನಮ್ಮ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೇ ಸೋಲ್ಬೇಕಾ? ಎಲ್ಲೆಲ್ಲಿ ಹೋಗಿ ಗೆಲ್ಕೊಂಬಂದೀವಿ ಖರೆ, ನಮ್ಮ ಹೋಮ್ ಗ್ರೌಂಡ್ನಲ್ಲೇ ಸೋಲೋದಾಯ್ತು. ಮತ್ತು ಅದೇನು ಮಾಡ್ತೀವಿ ಬಿಡಿ, ಸೋಲೋ ಸೋತದೆವು. ನಮ್ಮ ಫ್ಯಾನ್ಸ್ ನೋಡ್ಬೇಕಾಗಿತ್ತು ಗೈಸ್, ಏನು ನಮ್ಮ ಮುಂಬೈ ಟೀಮ್ ಕ್ಯಾಪ್ಟನ್ ಕಿವಿನೇ ಮುಚ್ಕೊಂಡ್ಬಿಟ್ಟಿದ್ರು. ಈ ಸಪೋರ್ಟ್ ನಮ್ಮ ಆರ್ ಸಿ ಬಿ ತಂಡಕ್ಕೆ ಬೇಕಾಗಿತ್ತು. ಇನ್ನು ಮುಂದಿನ ಮ್ಯಾಚಿನ ಒಟ್ಟು ಮುಂದಿನ ಮ್ಯಾಚ್ನ ಚೆನ್ನಾಗಿ ಆಡ್ತಾರೆ ಅಂತ ಅನ್ಕೊಂತಿದ್ವಿ. ಆಡ್ಲಿಕ್ಕೂ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ, ಯಾಕಂದರೆ ಆರ್ ಸಿ ಬಿ ಫಾರ್ ಎವರ್ ಅಂತಲೇ ಹೇಳ್ಬೋದು. ಇನ್ನು ಬಾಲಿಂಗ್ ಕಡೆ ಬರೋದಾದರೆ ಲಾಸ್ಟ್ ಆಕೆಗೆ ಯಾಕೆ ಕನಿಕಾ ಕೊಟ್ಟರು ಯಪ್ಪ. ಬ್ಯಾರೆ ಬೇರೆ ಬೌಲರ್ಸ್ ಇದ್ರು ನಮ್ಮ ಕಡೆ, ಹಾಕಿದ್ರೆ ತಿಂಡಿಲೆ ಹಾಕ್ತಿದ್ರು. ಹದಿನೇಳು ಓವರ್ ಬಂದಿದ್ದ ಬೌಲರ್ಸ್ ಬೆಂಕಿ ಬೌಲರ್ಸ್ ಅಂತಲೇ ಹೇಳ್ಬೋದು. ಒಂದು ಮ್ಯಾಚ್ ಮ್ಯಾಚ್ ತಿರುಗ್ತಂತಾನೆ ಮಾಡಿದ್ದೆ ನಾನು. ಆದರೆ ಏನು ಮಾಡೋದು, ಲಾಸ್ಟಿಗೆ ಕನಿಕಾ ಬಂದು ಎಲ್ಲ ಹೊಲಸು ಹಿಡಿಸ್ಳು. ಮತ್ತು ಎರಡು ಬಾಲಿಗೆ ಅದು ಹ್ಯಾಂಗೆ ಚಲ್ತು ಹೋಗ್ತಾಯಿತ್ತು ಮ್ಯಾಚ್ ಅಂದರೆ, ಒಟ್ಟು ಆರು ಬಾಲಿಗೆ ಆರು ರನ್ಸ್ ಬೇಕಾಗಿದ್ರೆ ಮತ್ತು ಐದು ಬಾಲಿಗೆ ಆರು ರನ್ ಬೇಕಾಗಿತ್ತು, ಮತ್ತು ಐದು ಅಲ್ಲಿಗೆ ಐದು ರನ್ಸ್. ಲಾಸ್ಟಿಗೆ ಬಂದು ಒಂದು ಫೋರ್ ಹೊಡೆದ್ಬಿಟ್ಲು ಆಕೆ. ಮುಂಬೈ ಪೇರೆ ಪ್ಲೇಯರ್ಸ್ ಅಂತೂ ಮೆಚ್ಚಬೇಕು ಗುರು, ಆಕೆ ಏನು ಎಫರ್ಟ್ ಗುರು ಗುರು ಅವ್ರದ್ದು ತಿಂಡಿ ಎಫರ್ಟ್ ಅಂತಲೇ ಹೇಳ್ಬೋದು. ನಮ್ಮ ಆರ್ ಸಿ ಬಿ ಅವರು ಕೂಡ ಎಫರ್ಟ್ ಹಾಕಿದರು, ಆದರೆ ಏನು ಮಾಡೋದು ಗೈಸ್, ಹೋಮ್ ಗ್ರೌಂಡ್ನಲ್ಲಿ ಸೋಲ್ಬಾರ್ದಾಗಿತ್ತು. ನಮಗೆ ಈ ಥರ ಆಗ್ತೈತಿ, ಮತ್ತು ಯಾರ ಟೀಮಿಗೂ ಈ ಥರ ಆಗಲ್ಲ, ಎಲ್ಲರೂ ಹೋಮ್ ಗ್ರೌಂಡ್ನಲ್ಲಿ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಮುಂಬೈದವರು ಹಾಗೆ ಡಿ ಸಿ ಜೋಡಿ ಫಸ್ಟ್ ಮ್ಯಾಚಿಗೆ ಗೆಲ್ಲೋರು ಅವರು, ಯಾಕಂದರೆ ಒಂದು ಸ್ವಲ್ಪ ಏರುಪೇರಾಗಿ ಅವರು ಸೋತಿದ್ರು, ಕಣಕ್ಕೆ ಇಳಿದು ಬಂದಿದ್ದರು ಅವರು. ಮತ್ತು ಒಂದು ಹೊತ್ತಿಗೆ ಕಾಣಿಕಾ ಅವರ ಬಾಲಿಂಗ್ ಪಾಡಿತ್ತು, ಆದರೆ ಏನು ಮಾಡೋದು, ನೈ ಏಟ್ ಓವರ್ನಲ್ಲಿ ಬಂದು ಬಾಲಿಂಗ್ ಎಲ್ಲ ಹೊಲಸು ಹಿಡಿಸ್ತು. ಬಂದ ರೂಪಾಯಿನೂ ಒಂದು ಫೋರ್ ಕೊಟ್ಬಿಟ್ಲು ಯಮ್ಮ, ಎಲ್ಲಿಂತ್ರ ಎಲ್ಲಿಂತ್ರ ಏನು ಸಿಟ್ಟು ಇಟ್ಕೊಂಬಂದೇಳಿ ಆಮೇಲೆ ಒಂದು ಫೋರ್ ಕೊಟ್ಬಿಟ್ಲು, ಅಲ್ಲಿ ಮ್ಯಾಚ್ ತಿರುಗಿಸ್ತು ಗುರು. ಎಲ್ಲಿ ಆರ್ ಸಿ ಬಿ ನಮ್ಮದಲ್ಲ ನಮ್ಮದಲ್ಲ, ಈ ಸಲ ಮ್ಯಾಚ್ ನಮ್ಮದಲ್ಲ ಅನಿಸ್ಬಿಡ್ತು. ಇರಲಿ ಗೈಸ್, ಏನು ಮಾಡೋಕ್ಕಾಗಲ್ಲ, ಸೋತಿದೆ, ನೆಕ್ಸ್ಟ್ ಮ್ಯಾಚ್ ಗೆಲ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much ಎಲ್ಲರಿಗೂ, ಬಾಯ್, ಲವ್ you.